ಸ್ನೇಹಿತರೆ ನಮಸ್ಕಾರ. ನಮ್ಮ ಬೆಂಗಳೂರಿನಲ್ಲಿ ಇಷ್ಟು ಕಮ್ಮಿ ಬೆಲೆಗೆ ಊಟನ ಯಾರೂ ಕೊಟ್ಟಿರಲ್ಲ, ನೀವು ಕೇಳಿರಲ್ಲ, ನೋಡಿರಲ್ಲ ಅಂತ ಭಾವಿಸ್ತೀನಿ. ಎಸ್, ನಾವಿವತ್ತು ಅಂಥದ್ದೇ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ 6:30ಗೆ ಊಟ ಸ್ಟಾರ್ಟ್ ಆಗುತ್ತೆ. 6:30 7 ಗಂಟೆಯಿಂದ ಊಟ ಸ್ಟಾರ್ಟ್ ಆಗಿದ್ದು 3:30 ಮಧ್ಯಾಹ್ನದವರೆಗೂ ಊಟ ಕೊಡ್ತಾರೆ. ಎಸ್, ಇಲ್ಲಿ ಇಡ್ಲಿ 15 ರೂಪಾಯಿ, ರೈಸ್ ಬಾತ್ 20 ರೂಪಾಯಿ, ಲೆಮನ್ ರೈಸ್ 20 ರೂಪಾಯಿ, ಚೌಚೌ ಬಾತ್ 20, ಮುದ್ದೆ ಮೀಲ್ಸ್ ಬರೀ 30 ರೂಪಾಯಿ, 5 ರೂಪಾಯಿ ಬಜ್ಜಿ. ಎಸ್, ಈ ಒಂದು ಜಾಗ ಇರೋದು ಬಂದು ನಮ್ಮ ಮಾಗಡಿ ರೋಡಲ್ಲಿ ಅನ್ನೋದು ಒಂದು ವಿಶೇಷ ಕಣ್ರಿ. ಎಸ್, ನಮ್ಮ ಸ್ನೇಹಿತರು ಅಂದರೆ ನಮ್ಮ ಗಾರೆ ಕೆಲಸದ ಒಂದು ಕಾರ್ಮಿಕರು ಅಥವಾ ಗಾರ್ಮೆಂಟ್ಸಿಗೆ ಹೋಗ್ತಕ್ಕಂಥವ್ರು ಅಥವಾ ವಿದ್ಯಾರ್ಥಿಗಳಿಗೆ ಏಳು ಮಾಡಿಸಿದಂಥ ಜಾಗ. ಈ ಒಂದು ಜಾಗ ಇರೋದು ಮಾಗಡಿಗೆ ಹೋಗುವಂಥ ಒಂದು ರೋಡ್ನಲ್ಲಿ, ಮಾಗಡಿ ರೋಡು, ಅಂಜನ್ ನಗರ ಮತ್ತು ಬ್ಯಾಡ್ರಳ್ಳಿಯ ಮಧ್ಯಭಾಗದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಸಾಯಿ ಡ್ರೈವಿಂಗ್ ಸ್ಕೂಲ್ ಅಂತ ಅನ್ನೋದು ಒಂದು ಡ್ರೈವಿಂಗ್ ಸ್ಕೂಲ್ ಕೂಡ ಇರ್ತಕ್ಕಂಥದ್ದು. ಅದರ ಆಪೋಸಿಟ್ಟು ಈ ಒಂದು ಹೋಟೆಲ್ಲು ನಿಮಗೆ ಕಾಣ ಸಿಗುತ್ತೆ. ಸ್ನೇಹಿತರೆ, ಈ ಹೋಟೆಲ್ನ ವಿಶೇಷ ನಾನಲ್ಲಿ ಹೇಳಿದೆ. ಎಸ್, ಮತ್ತು ಇಷ್ಟು ಕಮ್ಮಿ ಕೊಡ್ತಾರಲ್ಲ, ಕಮ್ಮಿ ಕೊಟ್ಟಾಗ ಆ ಟೇಸ್ಟ್ ಸರಿ ಇರಲ್ಲ ಅನ್ಸುತ್ತೆ, ಅಥವಾ ಆ ಒಂದು ಸೋಡಾ ಹಾಕ್ತಾರೆ ಅಂತ ಅನ್ಸುತ್ತೆ ಅಂತ ಎಷ್ಟೋ ಜನ ಪ್ರೇಕ್ಷಕರಿಗೆ ಅನ್ನಿಸ್ಬೋದು. ಖಂಡಿತವಾಗಿ ಇಲ್ಲ. ಇಂಥ ಒಂದು ಹೋಟೆಲ್ಲು ಖಂಡಿತವಾಗಿ ಸಿಗೋದು ನೂರಕ್ಕೊಂದು. ಮತ್ತು ಇಂಥ ಒಂದು ಏನಂತಾರೆ, ಧರ್ಮ ರಕ್ಷಣೆ ಮಾಡೋದಕ್ಕೆ ಅಥವಾ ಒಂದು ಹಸಿದವ್ರಿಗೆ ಅನ್ನ ಹಾಕೋದಕ್ಕೆ ಇಂಥವ್ರು ಇದಾರ ಇನ್ನೂ ಅನ್ನೋದು ಬಹಳ ಖುಷಿ ಆಗುವಂಥ ವಿಚಾರ. ನೋಡ್ಬೋದು, ನಿಮಗೆ ಕನ್ನಡದಲ್ಲಿ ಕೂಡ ಮೆನುನ ತೋರಿಸ್ತಾ ಇದ್ದೀನಿ. ಇಡ್ಲಿ ಬರೀ 15, ರೈಸ್ ಬಾತ್ 20, ಲೆಮನ್ ರೈಸ್ 20, ಚೌಚೌ ಬಾತ್ 20. ಎಸ್, ಇಲ್ಲೆಲ್ಲ ಥರದ ಒಂದು ಫುಡ್ಡನ್ನು ನೀವು ನೋಡ್ಬೋದು. ಇನ್ನು ನೀಟ್ನೆಸ್ಸಿನ ವಿಚಾರಕ್ಕೆ ಬಂದರೆ ಎಷ್ಟು ಸ್ಪಷ್ಟವಾಗಿದೆ ಜಾಗ ಆಗ್ಬೋದು, ಅಥವಾ ಅವರೊಂದು ಊಟ ಏನು ಕೊಡ್ತಾರೆ ಆ ಒಂದು ಜಾಗನ ನೀವು ನೋಡ್ಬೋದು. ಓಕೆನಾ, ಎಷ್ಟು ಸ್ಪಷ್ಟವಾಗಿದೆ. ಮತ್ತು ಅಲ್ಲಿ ಊಟ ಕೊಡ್ತಕ್ಕಂಥ ಹುಡುಗರುಗಳಿಗೆ raadhakrishnafood ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಟೀ ಶರ್ಟ್ ಹಾಕ್ಕೊಂಡಿರ್ತಾರೆ. ಇದು ಒಂದು ಫೌಂಡೇಶನ್ ಕಡೆಯಿಂದ ಆಗ್ತಕ್ಕಂಥದ್ದು. ಈ ಹೋಟೆಲ್ನ ವಿಶೇಷತೆಗಳನ್ನ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀವಿ ಖಂಡಿತವಾಗಿ. ಯಾಕೆಂದರೆ ಅಷ್ಟು ಅದ್ಭುತವಾಗಿ ಪ್ರೇಕ್ಷಕರಿಗೆ ಅಥವಾ ಇಲ್ಲಿ ಬರ್ತಕ್ಕಂಥ ಒಂದು ಕಸ್ಟಮರ್ಸ್ಗಳಿಗೆ ಊಟ ಉಪಚಾರನ ಕೊಡ್ತಾರೆ, ನೋಡ್ಬೋದು ನೀವು. ಇನ್ನು ಅಂದರೆ ಸ್ಕೂಲ್ ಮಕ್ಳುಗಳಾಗ್ಬೋದು, ಎಲ್ಲರೂ ಸ್ಕೂಲ್ ಮಕ್ಕಳು ದೊಡ್ಡವರು ಒಂದೇ. ಇನ್ನು ಇವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಇಲ್ಲಿ ಒಬ್ಬರು ಕಸ್ಟಮರ್ ಇದ್ದಾರೆ, ಅವ್ರು ಏನು ಮಾತಾಡ್ತಾರೆ ಕೇಳೋಣ.
ಸರ್ ನಮಸ್ತೆ.
ಸರ್ ನಮಸ್ಕಾರ.
ಈಗ ಹಾ ಸರ್, ಈಗ 20 ರೂಪಾಯಿಗೆ ಫುಲ್ ಮೀಲ್ಸ್ ಊಟ ಇಲ್ಲಿ.
Sir, Anjan Nagar Magadi main road.
ಹಾ.
ನೀವು ಇಲ್ಲಿ ಬಂದ್ಬಿಟ್ಟು ರಾಧಾಕೃಷ್ಣ ಅಂತ ಹೋಟ್ಲಲ್ಲಿ ಸುಮಾರು ಒಂದು 6 ತಿಂಗಳಿಂದ ಓಪನ್ ಆಗಿದೆ. ಬೆಳಿಗ್ಗೆ ಎಲ್ಲಾ ತರ ಐಟಮ್ ಇರುತ್ತೆ. ಖಾರ ಬಾತ್ ಇರುತ್ತೆ, ಪಲಾವ್ ಇರುತ್ತೆ, ಎಲ್ಲ ಐಟಮ್ ಇರುತ್ತೆ. ವರ್ತು 20 ರೂಪಾಯಿ ಏನೇ ತಗೊಳ್ಳಿ. 10 ರೂಪಾಯಿ ಮುದ್ದೆ ಯಾರು ಸರ್ ಕೊಡ್ತಾರೆ ಈ ಕಾಲದಲ್ಲಿ? ಇವತ್ತು ಕಾಂಗ್ರೆಸ್ ಸರ್ಕಾರದವರು ಇದು 5 ರೂಪಾಯಿಗೆ 10 ರೂಪಾಯಿ ಊಟ ಕೊಡ್ತೀನಿ ಅಂತ ಎಲ್ಲಿ ಕೊಡ್ತಾ ಇದ್ದಾರೆ?
ಓಕೆ.
ಒಳ್ಳೆ ಊಟ ಎಲ್ಲಿ ಕೊಡ್ತಾರೆ? ನೀವು ತಿಂದು ನೋಡಿದ್ನ ಒಂದ್ಸಲ, ಆಮೇಲೆ ಈ ಜನ ಇಲ್ಲಿ ಬರ್ತಾವ್ರೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಬೇಕು ಏನಕ್ಕೆ ಜನ ಇಲ್ಲಿ ಬರ್ತಾರೆ ಅಂತ. ಅದೇ ಅಲ್ಲಿಗೆ ಹೋಟ್ಲು ಇದಕ್ಕೂ ಹೋಗಲ್ಲ ಅಂತಂದ್ರೆ ಏನಕ್ಕೆ ಅಂತ ನೀವು ಅರ್ಥ ಮಾಡ್ಕೊಬೇಕು. ನಿಜವಾಗ್ಲೂನು ರಾಧಾಕೃಷ್ಣ ಅನ್ನೋದು ತುಂಬಾ ಈ ಜನತೆಗೆ ಇಲ್ಲಿ ಯಾರು ಇಲ್ಲಿ ಬದುಕ್ತಾ ಇದ್ದಾರೋ ತುಂಬಾ ಒಳ್ಳೇದು. ತುಂಬಾ ಒಳ್ಳೆ ಅಚ್ಚುಕಟ್ಟಾದ ಊಟ, ಒಳ್ಳೆ ಸಫಿಶಿಯಂಟ್ ಆಗಿ ರೈಸ್ ಕೊಡ್ತಾರೆ, ಮುದ್ದೆ ಕೊಡ್ತಾರೆ, ಒಳ್ಳೆ ನ್ಯಾಚುರಲ್ ಆಗಿರುತ್ತೆ. ಮನೇಲಿ ನಾವ್ ಏನ್ ತಿಂತೀವೋ ಅದೇ ತರನೇ ಇರುತ್ತೆ. ನಿಜವಾಗ್ಲೂ ಇವರಿಗೆ ಕೃತಜ್ಞತೆ ಹೇಳ್ಬೇಕು ನಾವು ಅಷ್ಟೇ ಸರ್.
ಓಕೆ ಸರ್, ಈಗ ನೋಡಿ ಎಲ್ಲಾನು ಕೂಡ ಈಗ ಇಡ್ಲಿ 10 ರೂಪಾಯಿ, ರೈಸ್ 20 ರೂಪಾಯಿ ಬರೀ, ಮತ್ತೆ ಏನು ಮುದ್ದೆ 10 ರೂಪಾಯಿ, 5 ರೂಪಾಯಿ ಮುದ್ದೆ. ಸೊ ಇದು ಎಲ್ಲ.
ಸರ್, ಎಷ್ಟೋ ಜನ ಇಲ್ಲಿ ದುಡ್ಡು ಕೊಟ್ಟು ಹೋಗೋರು ಇದ್ದಾರೆ, ಇಲ್ದಲೆ ಹೋಗೋರು ಇದ್ದಾರೆ. ಅವ್ರು ಯಾವತ್ತೂ ಕೇಳಿಲ್ಲ, ಪ್ರಶ್ನೆನೂ ಮಾಡಿಲ್ಲ, ಪ್ರಶ್ನೆನೂ ಮಾಡಿಲ್ಲ.
15 ರೂಪಾಯಿ, 5 15 ರೂಪಾಯಿ 5 ಪೀಸು.
ಇವತ್ತು ಇದುವರೆಗೂ ನಾನೇ ಕಣ್ಣಾರ ನೋಡಿದೀನಿ. ಯಾಕಂದ್ರೆ ನಾವು ಈ ಸುತ್ತಮುತ್ತ ಓಡಾಡೋ ಜನಗಳು ನಾವು. ನಾನು ಆದಷ್ಟು ಹೇಳೋದಷ್ಟೇ, ದುಡ್ಡಿಲ್ಲ ಅಂತಂದ್ರೆ ಬನ್ನಿ, ಇಲ್ಲಿ ಒಳ್ಳೆ ಊಟ ಸಿಗುತ್ತೆ. ತೀರಾ ಅವರು ಏನ್ ನಿಮ್ಗೆ ಹಿಂಸೆ ಮಾಡಲ್ಲ, ಒಳ್ಳೆ ಊಟ ಕೊಡ್ತಾರೆ. ಇಷ್ಟು ಹೇಳಬಲ್ಲೆ sir.
Okay sir, thank you, thank you. ಹೆಂಗಾಯ್ತಪ್ಪ?
ಅಣ್ಣ, ಊಟ ಮಾತ್ರ ನಮ್ಮಂತ ಬಡವ್ರಿಗೆ ಕಾಸ್ಟ್ಲಿ ಹೋಟ್ಲ್ ಹೋಗ್ಬಿಟ್ಟು ದಿನ 60 ರೂಪಾಯಿ ಕೊಟ್ಟು ತಿನ್ನಕ್ ಆಗಲ್ಲ. ನಾವೊಂದು ಸುಮಾರು 2 ವರ್ಷದಿಂದ ಬರ್ತಾ ಇದೀವಿ. 20 ರೂಪಾಯಿ 30 ರೂಪಾಯಿ ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ. ಒಟ್ನಲ್ಲಿ ನಮ್ಮಂತವ್ರಿಗೆ ಚೆನ್ನಾಗೈತೆ.
ಹೆಂಗಿರುತ್ತೆ ಟೇಸ್ಟ್ ಎಲ್ಲ ಹೆಂಗಿರುತ್ತೆ?
ಟೇಸ್ಟ್ ಮಾತ್ರ ಈಗ 60 ರೂಪಾಯಿ ಕೊಟ್ಟು ತಗೊಂಡ್ ತಿಂದ್ರುನು ಅದೇ ಟೇಸ್ಟ್ ಇದೆ. ಇಲ್ಲಿ ಎರಡು ಬಜಿ ಹಾಕ್ಸ್ಕೊಂಡ್ರೆ ಇನ್ನು ಅದಕ್ಕಿಂತ ಡಬಲ್ ಟೇಸ್ಟ್ ಇದೆ. ನಾವು ಬಜಿಗೋಸ್ಕರ ವೇಟ್ ಮಾಡ್ತೀವಿ ಅಷ್ಟೇನೆ. ಸೂಪರ್ ಆಗಿದೆ.
ಬಜ್ಜಿ ಅಷ್ಟು ಚೆನ್ನಾಗಿರುತ್ತೆ. ಹೌದು. ಈಗ ಬೇರೆ ಕಡೆಗೆಲ್ಲ ಒಂದು ಅಪವಾದ ಇರುತ್ತೆ ಕೆಲವು ಹೋಟೆಲ್ಗಳಲ್ಲಿ, ಏನಪ್ಪಾ ಅಂತಂದ್ರೆ ಸೋಡಾ ಹಾಕಿರ್ತಾರೆ, ಆ ಸೋಡಾ ಹಾಕಿ ಊಟ ಅಂದ್ರೆ ಬೇಗ ಹೊಟ್ಟೆ ತುಂಬುತ್ತೆ ಸೋಡಾದಿಂದಲ್ಲ ಅಂತೆಲ್ಲ ಹೇಳ್ತಾರೆ.
ಹಾ, ಎಸ್, ಹೌದೌದು.
ಸೊ ಇಲ್ಲೆಲ್ಲ ಹೆಂಗಿದೆ? ಹೊಟ್ಟೆ ತುಂಬೋ ತರ ಆಗುತ್ತಾ ಅಥವಾ ಏನಾದ್ರು ಹೊಟ್ಟೆ ಕೆಡೋ ತರ ಆಗುತ್ತಾ?
ಇಲ್ಲ, ನಮ್ಗೆ ಆತರ ಏನ್ ಆಗಿಲ್ಲ. ಬರ್ತಾ ಇದೀವಲ್ಲ, 2 ವರ್ಷದಿಂದ ತಿಂತಾ ಇದೀನಿ ನಾನು. 2 ವರ್ಷ.
ಏನು ಸಮಸ್ಯೆ ಇಲ್ಲ, ಆರಾಮಾಗಿರುತ್ತೆ.
ಏನು ಇಲ್ಲ, ಹೇಳಿ ಸೂಪರ್. ಬೆಳಿಗ್ಗೆ ನಾಷ್ಟನೂ ಚೆನ್ನಾಗಿರುತ್ತೆ.
ನಾಷ್ಟ ಏನೇನು ಕೊಡ್ತಾರೆ ಇಲ್ಲಿ?
ನಾಷ್ಟ ಇರುತ್ತೆ, ಕೇಸರಿಬಾತು, ಪಲಾವು, ಚಿತ್ರಾನ್ನ ಚೆನ್ನಾಗಿರುತ್ತೆ.
ಕೇಸರಿ ಬಾತು, ಪಲಾವು, ಆಮೇಲೆ
ಅಷ್ಟೇನ ನಾವು ತಿನ್ನೋದು.
ವಾಂಗಿಬಾತು, ಮಾಮೂಲಿ ನಾಷ್ಟ ಬೇರೆ ಐಟಮ್ ಇರುತ್ತೆ.
ಹೌದು, ಎಲ್ಲ ಐಟಮ್ ಇರುತ್ತೆ.
ಒಟ್ನಲ್ಲಿ ರೆಗ್ಯುಲರ್ ಬರ್ತಾ ಇದ್ದೀರಿ, ಚೆನ್ನಾಗಿದೆ.
ಹೌದೌದು, ನಾವು ರೆಗ್ಯುಲರ್ ಆಗಿ.
ಅನ್ನ ಸಾಂಬಾರು ಎಷ್ಟು ಅಂದ್ರೆ ರೇಟು?
ಅನ್ನ ಸಾಂಬಾರು 20, ಮುದ್ದೆ 10, ಬಜ್ಜಿ ತೊಗೊಂಡ್ರೆ 10, ಅನ್ನ ಸಾಂಬಾರು ಬಜ್ಜಿ 30 ಆಗುತ್ತೆ.
ಒಟ್ನಲ್ಲಿ ಬಡವರಿಗೆ ಒಂಥರ ಬಾದಾಮಿ.
ಹಾ, ಬಾದಾಮ್ ಸಿಕ್ಕಂಗಾಗಿ.
ಸರ್ ನಮಸ್ತೆ.
ಹಾ, ನಮಸ್ತೆ ಸರ್.
ಸರ್, ಊಟ ಎಲ್ಲ ಹೇಗಿರುತ್ತೆ ಇಲ್ಲಿ?
ಊಟ ಬೆಳಗ್ಗೆ ತಿಂಡಿ ಚೆನ್ನಾಗಿರುತ್ತೆ. ಅದೆಲ್ಲ ರೇಟ್ ಕಡಿಮೆ, 20 ರೂಪಾಯಿ.
ಓಕೆ.
ಇಡ್ಲಿ 10 ರೂಪಾಯಿ, ಉಪ್ಪಿಟ್ಟು 20 ರೂಪಾಯಿ, ಚೌಚೌ ಬಾತ್ 20 ರೂಪಾಯಿ. ಎಲ್ಲ ಬಹಳ ತುಂಬಾ ಚೆನ್ನಾಗಿ ಕೊಡ್ತಾರೆ. ಊಟನೂ ಚೆನ್ನಾಗಿದೆ, ಊಟನೂ 20 ರೂಪಾಯಿನೇ. ಹಾ.
ಓಕೆ, ಏನೇನ್ ಚೆನ್ನಾಗಿರುತ್ತೆ ಸರ್ ಇಲ್ಲಿ?
ಎಲ್ಲ
ಅಂದ್ರೆ ಈಗ ಈ ಮಧ್ಯಾಹ್ನ ಏನೇನ್ ಕೊಡ್ತಾರೆ?
ಅನ್ನ ಸಾಂಬಾರು, ತಿಳಿಸಾರು, ಮಜ್ಜಿಗೆ ಕೊಡ್ತಾರೆ, ಮೊಸರನ್ನ.
ಎಷ್ಟು ರೇಟ್ ಎಲ್ಲ ಎಷ್ಟಿದೆ?
20 ರೂಪಾಯಿ.
ಮಧ್ಯಾಹ್ನನೂ 20?
ಹೌದು, ಊಟ 20 ರೂಪಾಯಿ.
ಓಕೆ.
ತುಂಬಾ ಚೆನ್ನಾಗಿರುತ್ತೆ ಊಟ.
ಚೆನ್ನಾಗಿರುತ್ತೆ.
ಹಾ.
ಸರ್ ನಮಸ್ತೆ.
ನಮಸ್ತೆ.
ಇಲ್ಲಿ ಊಟ ಎಲ್ಲ ಎಷ್ಟಿದೆ, ಯಾವ ತರ ಇರುತ್ತೆ, ಟೇಸ್ಟ್ ಹೆಂಗಿರುತ್ತೆ?
ಊಟ ಚೆನ್ನಾಗಿದೆ, ಊಟ ಕಮ್ಮಿ ರೇಟ್, ಊಟ ಟೇಸ್ಟ್ ಚೆನ್ನಾಗಿದೆ, ಸೂಪರ್. ಚಿಲ್ಲಿ ಇಲ್ಲ, ಸಾಲ್ಟ್ ಇಲ್ಲ, ಬರಬರ ಸೂಪರ್. ನಾಷ್ಟಾಗೂ ಆಯ್ತಾ.
ಓಕೆ, ರೇಟ್ ಎಲ್ಲ ಎಷ್ಟಿದೆ?
ರೇಟ್ ಬರಬರ, ಹಾಫ್ ರೇಟ್ ಹೋಟೆಲ್ ಸೆ.
ಕಿತ್ನಾ ಕಿತ್ನಾ ರೇಟ್?
30 ರೂಪಾಯಿ ಭಾಜಿ ಆತಾ, ರೈಸ್ ಆತಾ, ಪೂರಾ ಫುಲ್ ಬರಬರ ಬರಬರ.
ಬಜ್ಜಿ ಟೋಟಲ್ 30 ರೂಪಾಯಿ. ನಮಸ್ತೆ.
ನಮಸ್ತೆ ಸರ್.
ಸರ್, ತಾವು ಎಷ್ಟು ತಿಂಗಳಿಂದ ಬರ್ತಾ ಇದ್ದೀರಿ?
ಸುಮಾರು ಒಂದ್ ತಿಂಗಳಿಂದ ಬರ್ತಾ ಇದ್ದೀನಿ.
ಒಂದ್ ತಿಂಗಳಿಂದ ರೆಗ್ಯುಲರ್.
ಹಾ, ರೆಗ್ಯುಲರ್.
ಓಕೆ, ಊಟ ಎಲ್ಲ ಹೇಗಿರುತ್ತೆ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬಾ ವರ್ತ್ ಇದೆ ಇದು.
ವರ್ತ್ ಇದೆ.
ತುಂಬಾ ವರ್ತ್ ಇದೆ. ಬೇರೆ ಕಡೆ ಎಲ್ಲ ಅವ್ರೆ ಮ್ಯಾಕ್ಸಿಮಮ್ 50 to 60 something ಯಾವ್ದು ಸಿಗಲ್ಲ ನಿಮ್ಗೆ ಊಟ.
ಹೌದು.
ಇಲ್ಲಿ 20 to 30 ಬಂದ್ರೆ ತುಂಬಾ ಹೊಟ್ಟೆ ತುಂಬುತ್ತೆ. ಓಕೆ, ಪರವಾಗಿಲ್ಲ ಸರ್, ಫುಡ್ ಎಲ್ಲ ಚೆನ್ನಾಗಿದೆ. ಎಲ್ಲಾರಲ್ಲೂ ಎಲ್ಲಾರು ಎಲ್ಲ ಅಂತ ಎಲ್ಲಾ ಮಿಡಲ್ ಕ್ಲಾಸ್ ಅಂತವ್ರು ಎಂತವ್ರು ಬಂದು ಊಟ ತಿನ್ಬೋದು. ಚೆನ್ನಾಗಿದೆ ತುಂಬಾ.
ಓಕೆ, ಟೇಸ್ಟಿನ ವಿಚಾರದಲ್ಲಿ?
ಟೇಸ್ಟ್ ಸೂಪರ್ ಇದೆ. ಸೇಮ್ ನಾವು ಹೋಟ್ಲಲ್ಲಿ ಯಾವ ತರ ಫೀಲ್ ಮಾಡ್ತೀವೋ ಎಲ್ಲಾ ಹೋಟ್ಲಲ್ಲೂ ಸೇಮ್ ಇದು ಅದೇ ತರ ಇದೆ. ಎಲ್ಲರಿಗೂ ಅನುಕೂಲ ಆಗಿದೆ.
ಅನುಕೂಲ.
ಅನುಕೂಲ ಆಗಿದೆ.
ಅನ್ನ ಸಾಂಬಾರ್ ಬೇರೆ ಕಡೆ 40 ರೂಪಾಯಿ ಇರುತ್ತೆ, 20 ರೂಪಾಯಿ ಕೊಡ್ತಾ ಇದ್ದಾರೆ.
ಹೌದು.
ಆದ್ರೆ
ಇಲ್ಲಿ ರೇಟ್ ಕಮ್ಮಿ ಆಗಿದೆ ಅಂತ ಕ್ವಾಂಟಿಟಿ ಕಮ್ಮಿ ಮಾಡ್ತಿಲ್ಲ. ನಾವು ಅದನ್ನ ತುಂಬಾ ಖುಷಿಯಿಂದ ಅಪ್ರಿಶಿಯೇಟ್ ಮಾಡ್ಬೇಕು. ಯಾಕಂದ್ರೆ ಕ್ವಾಂಟಿಟಿ ಕಮ್ಮಿ ಆದ್ರೆ ಏನಪ್ಪಾ ಕಮ್ಮಿ ಕಾಸು ತಾರೆ, ಕಮ್ಮಿ ಕೊಡ್ತಾರೆ. ಬಟ್ ಇಲ್ಲಿ ಅದೇ ತರ ಇದೆ. ಏನೇ ಇದ್ರು ಇವಾಗ ನಾವು ಬೇರೆ ಕಡೆ ಏನ್ ತರ್ತೀವೋ ಅದೇ ತರ ಕೊಟ್ಟು ಖುಷಿ ಇದೆ, ಚೆನ್ನಾಗಿದೆ.
ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ.
ಕ್ವಾಲಿಟಿ ಕ್ವಾಂಟಿಟಿ ಎರಡು ಸೂಪರ್ ಆಗಿದೆ. ಎಲ್ರಿಗೂ ಅನುಕೂಲ ಆಗುತ್ತೆ.
Thank you sir.
Thank you.
Sir ನಮಸ್ತೆ.
ನಮಸ್ತೆ.
ಸರ್, ಇಲ್ಲಿ ಎಷ್ಟು ದಿನದಿಂದ ನೀವು ಬರ್ತಾ ಇದ್ದೀರಿ?
ಅವಲ್ಲೇ ನಾವು 3 ತಿಂಗಳಿಂದ ಬರ್ತಾ ಇದೀವಿ ಸರ್.
3 ತಿಂಗಳಿಂದ ಬರ್ತಾ ಇದ್ದೀರಿ. ಊಟ ಎಲ್ಲ ಹೇಗಿರುತ್ತೆ?
ಚೆನ್ನಾಗಿದೆ ಸರ್, ಊಟ ಎಲ್ಲ ಚೆನ್ನಾಗಿದೆ. 10 ರೂಪಾಯಿಗೆ ಒಂದ್ ಮುದ್ದೆ ಕೊಡ್ತಾರೆ. 20 ರೂಪಾಯಿ ಒಂದ್ ಮುದ್ದೆ, ರೈಸ್ 20 ರೂಪಾಯಿ.
ಬರೀ ಒಂದ್ ಮುದ್ದೆ? ಓಕೆ, ರೈಸ್ 20 ರೂಪಾಯಿ.
ಹೌದು.
ಓಕೆ, ಹೊಟ್ಟೆ ತುಂಬುತ್ತೆ ಒಟ್ಟಿನಲ್ಲಿ.
ಹೌದು ಸರ್.
ಬೇರೆ ಕಡೆ ಎಲ್ಲ ಮತ್ತೆ 20 ರೂಪಾಯಿ, 25 ರೂಪಾಯಿ, 30 ರೂಪಾಯಿ ಮಾಡ್ತಾರೆ.
ಇಲ್ಲ, ಹೌದು,
ಕಡಿಮೆ ರೇಟ್ ಕೊಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ?
ಅವರು ಟ್ರಸ್ಟ್ ಕಡೆಯಿಂದಾನೇ ಏನೋ ಕೊಡ್ತಾ ಇದ್ದಾರೆ ಸರ್ ಅದು. ಹಾಗಾಗಿ ಕಮ್ಮಿ ಕೊಡ್ತಾರೆ, ಬಡವರಿಗೆ ಅನುಕೂಲ ಆಗುತ್ತೆ, ಹೊಟ್ಟೆ ತುಂಬಾ ಊಟ ಕೊಡ್ತಾರೆ, ಅಷ್ಟೇ ಹೇಳ್ಬೋದು.
ಅಂದ್ರೆ ಗಾರೆ ಕೆಲಸ ಮಾಡೋರ್ಗೆ, ಬಡವರಿಗೆ ತುಂಬಾ ಹೆಲ್ಪ್ ಆಗುತ್ತೆ.
ಹೌದು, ತುಂಬಾ ಹೆಲ್ಪ್ ಆಗುತ್ತೆ.
ಮತ್ತೆ ಸ್ಕೂಲ್ ಮಕ್ಕಳುಗಳು ಕೂಡ ತುಂಬಾ
ಅವರು ಬಂದು ಬಾಕ್ಸ್ ಅಲ್ಲಿ ಪಾರ್ಸಲ್ ತಗೊಂಡ್ ಹೋಗ್ತಾರೆ ಸರ್, ಅವರು ತಗೊಂಡ್ ಹೋಗ್ತಾರೆ, ಎಲ್ಲರೂ ತಗೊಂಡ್ ಹೋಗ್ತಾರೆ. ವಯಸ್ಸಾಗಿರೋರು ಬರ್ತಾರೆ, ತಗೊಂಡ್ ಹೋಗ್ತಾರೆ, ಎಲ್ಲರೂ ತಗೊಂಡ್ ಹೋಗ್ತಾರೆ.
ಒಟ್ಟಲ್ಲಿ ಹೈಜಾನಿಕ್ ಆಗಿ ಬಹಳ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ sir.
Thank you sir, thank you sir. ನಮಸ್ತೆ ಸರ್.
ನಮಸ್ತೆ ಸರ್.
ಈ ರಾಧಾಕೃಷ್ಣ ಹೋಟೆಲ್ ಬಗ್ಗೆ ಕಸ್ಟಮರ್ಸ್ ಬಹಳ ಒಳ್ಳೆ ಒಪಿನಿಯನ್ ಕೊಡ್ತಾ ಇದ್ದಾರೆ, ಏನ್ ಅನ್ಸುತ್ತಾ ಇದೆ?
ಖುಷಿ ಆಗುತ್ತೆ ಸರ್. ಎಲ್ಲ ಬರ್ತಾರೆ ದಿವಸ, ಎಲ್ಲ ತಿಂತಾರೆ. ಡೈಲಿ ಕಸ್ಟಮರ್ಸ್ ಆಗ್ಬಿಟ್ಟಿದ್ದಾರೆ ಎಲ್ಲರೂ. ಅವರು ಬಂದು ತಿಂಡಿ ಏನ್ ತುಕ್ ಮಾಡಿರೋದು ಅಂದ್ರೆ ಇದು ಮಾಮೂಲಿ ಬಡವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಮಾಡಿರೋದು. ಈ ಕೂಲಿ ಕಾರ್ಮಿಕರು, ಆಮೇಲೆ BBMP ಅವರು, ಆಟೋ ಡ್ರೈವರ್ಸ್, ಕ್ಯಾಬ್ ಡ್ರೈವರ್ಸ್, ಇಷ್ಟು ಜನಕ್ಕೆ ಹೆಲ್ಪ್ ಆಗ್ಲಿ ಅಂತ, ಅವ್ರದ್ದು ಒಂಚೂರು ಇದಾಗ್ಲಿ ಅಂದ್ಬಿಟ್ಟು ನಾವು ಮಾಡಿರೋದು ಸರ್.
ಸರ್, ಇತ್ತೀಚಿನ ಭಾಗದಲ್ಲಿ ಅಂದ್ರೆ ಈ ಒಂದು ಭಾಗಗಳೇನಿದೆ, ಪೀಣ್ಯ ಅಥವಾ ಗೊಲ್ಲರಹಟ್ಟಿ, ಮಾಗಡಿ ರೋಡು, ಈ ಭಾಗದಲ್ಲಿ ಎಲ್ಲೂ ಕೂಡ ಇಷ್ಟು ಕಮ್ಮಿ ಊಟ ಎಲ್ಲೂ ಸಿಗಲ್ಲ.
ಹಾ ಸರ್.
ಸೊ ಈ ಅಷ್ಟು ಕಮ್ಮಿಗೆ ರೈಸ್ ಬಾತ್ ಆಗ್ಲಿ ಎಲ್ಲಾನು ಕೂಡ ಕಮ್ಮಿಗೆ ಇರ್ತಕ್ಕಂಥದ್ದು. ಏನ್ ಅನ್ಸುತ್ತೆ, ಏನೇನೆಲ್ಲ ಇಲ್ಲಿ ಸಿಗುತ್ತೆ?
ಮಾಮೂಲಿ ಸರ್, ಬೆಳಿಗ್ಗೆ ಹೊತ್ತು ಇಡ್ಲಿ ಸಿಗುತ್ತೆ, ರೈಸ್ ಬಾತು, ಚಿತ್ರಾನ್ನ, ಉಪ್ಪಿಟ್ಟು, ಕೇಸರಿ ಬಾತ್ ಇದು ಸಿಗುತ್ತೆ. ಮಧ್ಯಾಹ್ನ ಹೊತ್ತಾದ್ರೆ ಇದು ಮುದ್ದೆ, ಅನ್ನ ಸಾಂಬಾರು, ಆಮೇಲೆ ಮೊಸರನ್ನ ಸಿಗುತ್ತೆ. ಆಮೇಲೆ ಮಾಮೂಲಿ ದಿವಸ ಬಜ್ಜಿ ಇರುತ್ತೆ, ಬೆಳಿಗ್ಗೆ ಹೊತ್ತು ಅಷ್ಟೇ ವಡೆ ಇರುತ್ತೆ. ಇವೆಲ್ಲ ಕೊಡ್ತಾ ಇದ್ದೀವಿ ಸರ್. ಮಾಮೂಲಿ ಜನಕ್ಕೆ ಹೆಲ್ಪ್ ಆಗ್ಲಿ ಅಂತ ಸರ್, ಅವ್ರಿಗೊಂಚೂರು ಇದಾಗ್ಲಿ. ಇವಾಗ ಬಂದಿರೋ ರೇಟ್ಗಳು ನೋಡಿದ್ರೆ ಇವಾಗ ಕೃಷ್ಣ ಉಪಾರ್ಗೆ ಹೋಗ್ಬೋದಿಲ್ಲ, ನೀವು ಸನ್ನಿಧಿ ವೆಜ್ಗೆ ಹೋಗ್ಬೋದು. ಒಂದ್ ರೈಸ್ ಬಾತ್ ಬಂದ್ರೆ 60 80 ಅಂತ ಬರುತ್ತೆ. ಅಲ್ಲೆಲ್ಲ ಇವರೆಲ್ಲ ಹೋಗಿ ತಿನ್ನಕ್ ಆಗಲ್ಲ, ಒಂಚೂರು ಹಿಂದೆ ಮುಂದೆ ನೋಡ್ತಾರೆ. ಇಲ್ಲ ಅಂದ್ರೆ ಒಂಚೂರು ಜನಕ್ಕಾದ್ರೆ ಹೆಲ್ಪ್ ಆಗುತ್ತೆ. ಒಂದ್ ಸೇವಿಂಗ್ಸ್ ಅಂತ ಅವ್ರು ಎತ್ ಮಾಡಬಹುದು. ಇವಾಗ 20 ರೂಪಾಯಿ ತಗೊಂಡ್ರೆ ಒಂದ್ 50 ರೂಪಾಯಿ 30 ರೂಪಾಯಿ ಸೇವ್ ಆಗುತ್ತೆ. ಅದು ಬೇರೆ ಖರ್ಚಿಗೆ ಅಂತ ಇವ್ರು ಎತ್ ಮಾಡಬಹುದು. ಅದಕ್ಕೋಸ್ಕರ ಇದನ್ನ ಹೆಲ್ಪ್ ಮಾಡಿರೋದು ಸರ್. ಈ ಟ್ರಸ್ಟ್ ಮಾಡಿರೋದೇ ಅದಕ್ಕೋಸ್ಕರ ಸರ್. ಅದಿಲ್ಲದೆ ನಿಮಾನ್ಸು ಮತ್ತೆ ವಿಕ್ಟೋರಿಯಾ ಅಂತ ಬೆಳಿಗ್ಗೆ ಫ್ರೀ ಟಿಫನ್ ಹೋಗುತ್ತೆ. ಮಧ್ಯಾಹ್ನದ ಹೊತ್ತು ಈ ಗಿರಿನಗರ ಶ್ರೀನಗರ ಪಾಯಿಂಟ್ ಹತ್ರ ಫ್ರೀ ಆಗಿ ಊಟ ಕೊಡ್ತಾರೆ. ದಿವಸ ಭಾನುವಾರದ ಹೊತ್ತು ಒಂದ್ ದಿವಸ ಇರಲ್ಲ, ದಿವಸ ಈ ತರ ಊಟ ಕೊಡ್ತಾ ಇರ್ತಾರೆ, ಫ್ರೀ ಊಟ.
Only veg?
ಹಾ, ವೆಜ್ ಸರ್. ಆಮೇಲೆ ಜನಕ್ಕೆ ಏನೇ ಹೆಲ್ಪ್ ಇದ್ರು ಅಲ್ಲಿ ಆಫೀಸ್ ಮೇನ್ ಹೆಡ್ ಆಫೀಸ್ ಇರುತ್ತೆ. ಅಲ್ಲಿ ಬಂದ್ ಯಾರನ್ನ ಏನೇ ತೊಂದ್ರೆ ಇದ್ರು ಹಾಸ್ಪಿಟಲ್ ಖರ್ಚು ಅದು ಇದು ಅಂತ ಬಂದ್ ಹೇಳ್ಕೊಂಡ್ರೆ ಅವ್ರಿಗೂ ಅವ್ರ ಕೈಲಿ ಆದಷ್ಟು ಸಹಾಯ ಮಾಡಿ ಕಳಿಸ್ತಾರೆ ಸರ್. ಆಸ್ಪತ್ರೆ ಖರ್ಚು ಏನಿರುತ್ತೆ. ಈಗ ಮೊನ್ನೆ ಶ್ರೀನಗರದಲ್ಲಿ ಕ್ಯಾಂಪಸ್ ನಡೀತು. ಮಾಮೂಲಿ ಇದು ಗ್ಯಾಸ್ಟ್ರಿಕ್ ಅದೇನೋ ಇರುತ್ತೆ, ಕ್ಯಾನ್ಸರ್ ಪೇಷಂಟ್ಸ್ ಗಳೆಲ್ಲ ಕರ್ಕೊಂಡ್ ಬಂದು ಅಲ್ಲಿ ಮಾಡಿ ಅಲ್ಲಿ ಏನೇನಾಯ್ತು ಅವ್ರದ್ದೆಲ್ಲ ವಿಚಾರಿಸಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಡಿಸಿ ಕಳ್ಸಿದ್ರು ಅವ್ರಿಗೆ ಸರ್.
ಅಂದ್ರೆ ಈಗ ನೋಡಿ, ರಾಧಾಕೃಷ್ಣ ಅಂದಿದ ತಕ್ಷಣ ಇಸ್ಕಾನ್ ಟೆಂಪಲ್ ಅಷ್ಟೇ ಇದೆ.
ಹಾ ಸರ್.
ಇಸ್ಕಾನ್ ಟೆಂಪಲ್ ಕೂಡ ಫ್ರೀ ಆಗಿ ಊಟನ ಸ್ಕೂಲ್ ಮಕ್ಕಳುಗಳಿಗೆ, ಗೌರ್ಮೆಂಟ್ ಸ್ಕೂಲ್ಗಳಿಗೆ ಕಳಿಸ್ಕೊಂಡು ಕೊಡುತ್ತೆ. ಸೊ ಅದೇ ಇಟ್ಕೊಂಡು ನೀವು ಕೂಡ ಆ ಒಂದು ಇದನ್ನ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇರೋದು ಬಹಳ ಖುಷಿ ಆಗುತ್ತೆ.
ಹಾ ಸರ್, ಅದೇ ಓನರ್ ಕೃಷ್ಣನ್ ಭಕ್ತ್ರೆ ಅವ್ರು ಅದನ್ನ ನೋಡ್ಬಿಟ್ಟು ಅದಕ್ಕೋಸ್ಕರ ರಾಧಾಕೃಷ್ಣ ಟ್ರಸ್ಟ್ ಅಂತ ಮಾಡಿ ಇದಕ್ಕೋಸ್ಕರ ಮಾಡಿದ್ರು ಸರ್.
ಸರ್, ಈಗ ಇದ್ರಲ್ಲಿ ಲಾಭ ಅಂತ ಖಂಡಿತವಾಗಿ ಎಕ್ಸ್ಪೆಕ್ಟ್ ಮಾಡೋದಂತೂ ಸಾಧ್ಯ ಇಲ್ಲ.
ಲಾಭ ಅಂತ ಇಲ್ಲ ಸರ್, ಇದ್ರಲ್ಲಿ ಏನು ಲಾಭ ಇಲ್ಲ. ಇನ್ನ ಕೈಯಿಂದ ನಮ್ದೇ ಇದಾಗುತ್ತೆ ಸರ್. ಇವಾಗ ನೀವು ತಿಂಗಳು ಎಲ್ಲ ಖರ್ಚು ಗಿರ್ಚು ಅಂತ ನೋಡಿದ್ರೆ ನಾವೇ ಕೈಯಿಂದ ಎಕ್ಸ್ಟ್ರಾ ಹಾಕ್ಬೇಕು ಸರ್. ಇದ್ರಲ್ಲಿ ಲಾಭ ಅಂತ ಏನು ಬರ ಆ ತರ ಎಕ್ಸ್ಪೆಕ್ಟ್ ಏನಿಲ್ಲ.
ಓಕೆ.
ಹೌದಾ ಸರ್?
ಇಲ್ಲಿ ಮಧ್ಯಾಹ್ನದ ಹೊತ್ತು ಏನೇನ್ ಸಿಗುತ್ತೆ ಅಂದ್ರೆ ಇನ್ನೊಂದು ನಮ್ದು ಮಧ್ಯಾಹ್ನದ ಹೊತ್ತು ಏನೇನ್ ಸಿಗುತ್ತೆ, ಎಷ್ಟು
ಸರ್, ಮಧ್ಯಾಹ್ನ ಹೊತ್ತು ಮುದ್ದೆ ಅನ್ನ ಸಾಂಬಾರು, ಆಮೇಲೆ ಮೊಸರನ್ನ, ಆಮೇಲೆ ಬಜ್ಜಿ ಅಷ್ಟೇ ಸರ್.
ಖಂಡಿತ ಸರ್, thank you.
Sir, ಬೆಳಿಗ್ಗೆ 6:30ಗೆ 7 ಗಂಟೆ ಅಷ್ಟರಲ್ಲಿ ಓಪನ್ ಆಗುತ್ತೆ. ಸಾಯಂಕಾಲ 3, 3:30 ಕ್ಲೋಸ್ ಆಗ್ಬಿಡುತ್ತೆ ಸರ್.
ಅಂದ್ರೆ ಬೆಳಿಗ್ಗೆ 6:30ರಿಂದ 3:30 ಗಂಟೆ.
ಹಾ, 3.5 ಗಂಟೆ ಇರುತ್ತೆ ಸರ್. ಮಧ್ಯಾಹ್ನ ಬೆಳಿಗ್ಗೆ ಹೊತ್ತು ಊಟ 11:30 ಲಾಸ್ಟ್ ಸರ್. ಆಮೇಲೆ 12:30ಯಿಂದ ಊಟ ಸ್ಟಾರ್ಟ್ ಮಾಡ್ತಾರೆ ಮಧ್ಯಾಹ್ನ ಹೊತ್ತು.
ಇಲ್ಲಿ ಜನ ಯಾವುದನ್ನ ಜಾಸ್ತಿ ಇಷ್ಟಪಡ್ತಾರೆ?
ಸರ್, ಎಲ್ಲ ಲೈಕ್ ಮಾಡ್ತಾರೆ, ಅದು ಇದು ಅಂತಲ್ಲ. ಇದು ಸರ್ ಬಂದು ಮಾಮೂಲಿ ನೀವು ಬೇರೆ ಕಡೆ ನೋಡ್ಬೋದು, ಸೋಡಾ ಯೂಸ್ ಮಾಡ್ತಾರೆ, ಫುಡ್ ಕಲರ್ಸ್ ಯೂಸ್ ಮಾಡ್ತಾರೆ, ಆಮೇಲೆ ಲೆಮನ್ ಸಾಲ್ಟ್ ಎಲ್ಲ. ಇದೇನಿಲ್ಲ ಸರ್, ಮನೆ ಊಟ ತರಾನೇ ಸೇಮ್. ಮನೆ ಊಟ ಹೆಂಗಿರುತ್ತೋ ಬೇಕಾದ್ರೆ ನೀವೇ ಜನಗಳು ಕೇಳಿ, ಬೇಕಾದ್ರೆ ಒಂದ್ ಮೂರ್ನಾಲ್ಕು ಜನ ಅವರೇ ಹೇಳ್ತಾರೆ. ಬೇಕಾದ್ರೆ ನೀವು ಬೇಕಾದ್ರೆ ಟೇಸ್ಟ್ ಮಾಡಿ ನೋಡಿ, ಮನೆ ಊಟ ತರಾನೇ. ಇದ್ರಲ್ಲಿ ಏನು ಕಲರ್ ಆಗ್ಲಿ ಸೋಡಾ ಆಗ್ಲಿ ಆತರ ಮಿಕ್ಸಿಂಗ್ ಏನು ಯೂಸ್ ಮಾಡಲ್ಲ. ಮಾಮೂಲಿ ಏನೇನೈತೋ ನಾರ್ಮಲ್ ಆಗಿ ಇದ್ ಮಾಡೋದು sir.
Thank you sir, thank you.
Thank you sir.
Sir ನಮಸ್ಕಾರ ಹೇಳಿ ಸರ್.
ನಾವಿಲ್ಲಿ ಏನ್ ಕೆಲಸ ಮಾಡೋದು?
ಸರ್, ನಾನು ಇಲ್ಲಿ ಇಂಟರ್ನೆಟ್ ಅಲ್ಲಿ ವರ್ಕ್ ಮಾಡ್ತಾ ಇದೀನಿ ಸರ್. ಹೌದು ಸರ್.
ಓಕೆ, ಎಷ್ಟು ವರ್ಷದಿಂದ ಈ ಒಂದು ಹೋಟೆಲ್ ಅಲ್ಲಿ ಈ ಒಂದು ಜಾಗದಲ್ಲಿ ಇದೆ ಸರ್?
ಸರ್, ಆಲ್ರೆಡಿ 2.5-3 ವರ್ಷ ಆಗಿದೆ ಇದು ನಡ್ಸ್ಕೊಂಡ್ ಬರ್ತಾ ಇರೋದ್ರಿಂದ. ಯಾಕೆಂದ್ರೆ ಇವಾಗ ಜನ ಕಾಲೇಜು ಮತ್ತೆ ಜನ ಬಡತನಗಳು, ಯಾಕೆಂದ್ರೆ ಇಲ್ಲಿ ಎಲ್ಲಾ ಕೆಲಸ ಕಾರ್ಮಿಕರುಗಳೆಲ್ಲ ಜಾಸ್ತಿ ಇಲ್ಲಿ ಸ್ಟೇ ಮಾಡಿರೋದು ಈ ಸರೌಂಡಿಂಗ್ ಅಲ್ಲಿ ಇಲ್ಲಿ ಏನಿದೆ. ಅದರಿಂದ ಏನಾಗುತ್ತೆ ಅಂದ್ರೆ ಜನಗಳಿಗೆ ಒಂದ್ ಸ್ವಲ್ಪ ನಮ್ ಕಡೆಯಿಂದ ಸಹಾಯ ಆಗ್ಲಿ ಅನ್ಬಿಟ್ಟು ಈ ರಾಧಾಕೃಷ್ಣ ಟ್ರಸ್ಟ್ ಅನ್ಬಿಟ್ಟು ಈ ತರ ನಡ್ಸ್ಕೊಂಡ್ ಕೊಡ್ತಾ ಇದೀವಿ. ನೀವು ನೋಡ್ತಾ ಇದ್ದೀರಾ ಜನ ಯಾವ ತರ ಬರ್ತಾ ಇದೆ, ಏನು ಹೆಂಗೆ ಅಂತ.
ಎಸ್ ಸರ್, ಈಗ ನೋಡಿ ಫುಡ್ ಅಂತ ಬಂದಾಗ ಆಲ್ಮೋಸ್ಟ್ ಸೋಡಾ ಜಾಸ್ತಿ ಹಾಕ್ತಾರೆ.
ಹೌದು ಸರ್.
ಅಂದ್ರೆ ಎಲ್ಲ ಹೋಟೆಲ್ಗಳಲ್ಲೂ ಅಲ್ಲ, ಕೆಲವು ಹೋಟೆಲ್ ಸೊ ಬೇಗ ಕಸ್ಟಮರ್ಸ್ ಹೊಟ್ಟೆ ತುಂಬಿಡುತ್ತೆ ಅನ್ನೋ ಫೀಲ್ ಬರುತ್ತೆ, ಜಾಸ್ತಿ ಕಸ್ಟಮರ್ಸ್ ಗಳಿಗೆ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಜಾಸ್ತಿ ಆಗುತ್ತೆ.
ಹೌದು ಸರ್, ಇಲ್ಲಿ ಯಾವುದೇ ತರ ಸೋಡಾ ಹಾಕೋದ್ರಲ್ಲಿ ಬೇರೆ ಕೆಮಿಕಲ್ ಆಗ್ಲಿ ಯಾವುದೇ ತರ ಯಾವ್ದು ನಮ್ಮ ಇದ್ರಲ್ಲಿ ನಮ್ಮ ಕ್ಯಾಂಟೀನ್ ಅಲ್ಲಿ ಯಾವ್ದು ಮಾಡ್ತಾ ಇಲ್ಲ.
ಸೊ ಇಲ್ಲಿ ಯಾವ ತರ ಇದೆ ಸರ್?
ಇಲ್ಲೇನಿದ್ರೆ ಈಗ ಜನ ಬಡತನದಲ್ಲಿ ಬಂದಿರೋರು ಆರೋಗ್ಯ ಚೆನ್ನಾಗಿರ್ಲಿ ಅಂತ ಎಲ್ಲ ನೋಡ್ಕೋತಾರೆ. ನಮ್ ಕಡೆಯಿಂದ ಏನಾಗಿದೆ ಅಂದ್ರೆ ನಾವು ಆರೋಗ್ಯ ಬೇರೆ ಎಷ್ಟು ಉಳಿಸ್ಬೇಕು ಆ ತರ ನಾವು ಯಾವುದೇ ತರ ಏನು ಸೋಡಾ ಉಪಯೋಗಿಸಾಗ್ಲಿ ಬೇರೆ ಆಗ್ಲಿ ಯಾವ್ದು ಮಾಡ್ತಾ ಇಲ್ಲ. ಅದ್ರಿಂದ ಇಲ್ಲಿ ಜನಗಳು ಚೆನ್ನಾಗಿ ಇಷ್ಟ ಪಡ್ತಾರೆ ಸರ್. ಈಗ ಅಕ್ಕಪಕ್ಕ ಹೋಟ್ಲು ಹೋಲ್ಸ್ಕೊಂಡ್ರೆ ಈ ಹೋಟೆಲ್ ಚೆನ್ನಾಗ್ ಕೊಡ್ತಾ ಇದಾರೆ. ಯಾಕೆಂದ್ರೆ ಜನಗಳು ಇವಾಗ ಟೈಮಿಂಗ್ಸ್ ಇನ್ನ 1:30 ಆಗಿದೆ. ಯಾಕೆಂದ್ರೆ ಜನ ಕಮ್ಮಿ ಇದ್ದಾರೆ. ಒಂದ್ 10-15 ನಿಮಿಷ ಹೋದ್ರೆ ಜನ ಎಷ್ಟಿರುತ್ತೆ ಅಂತ ನೀವೇ ನೋಡಿ ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಜನ ಸೇರುತ್ತೆ ಏನು ಅಂತ. ಯಾಕೆಂದ್ರೆ ಜನಗಳು ಎಲ್ಲಿಂದನೋ ಈಗ ರೋಡಲ್ಲಿ ಹೋಗ್ತಾ ಇದಾರೆ, ಅವರು ನೋಡ್ಬಿಟ್ಟು ಇಲ್ಲಿ ಊಟ ಮಾಡಿ ಇನ್ನೊಂದ್ಸಲ ಹೋದವರು ಬೇರೆ ಹೋಟ್ಲ್ಗೆ ಹೋಗಲ್ಲ. ಮಧ್ಯಾಹ್ನ ಹೊತ್ತು ಊಟ ಮಾಡಕ್ಕೆ ಇಲ್ಲಿಗೆ ಹುಡಿಕೊಂಡ್ ಬರ್ತಾ ಇದಾರೆ. ಎಷ್ಟೋ ಜನ ನಾವು ನೋಡ್ತಾ ಇದೀವಿ ಯಾವ ತರ ಜನ ಬರ್ತಾ ಇದಾರೆ ಏನು ಅಂತ.
ಸರ್, ಅದೇ ಆಗ್ಲೇನೆ ನಿಮ್ಮವ್ರೆ ಹೇಳೋದು ಅಂದ್ರೆ ಯಾವುದೇ ರೀತಿ ಎಕ್ಸ್ಪೆಕ್ಟ್ ಅಂತೂ ಇಲ್ಲಿ ಇಲ್ಲ. ಇಲ್ಲಿ ಅಮೌಂಟ್ ಅನ್ನ ಈಗ ದುಡಿಬೇಕು ಅಂತ ಬಂದಿದ್ದೆ ಅಲ್ಲೇ ಅಲ್ಲ ಅನ್ಸುತ್ತೆ ರಾಧಾಕೃಷ್ಣ ಏನ್ ಅನ್ಸುತ್ತೆ?
ಹೌದು ಸರ್. ಹಾ ಸರ್, ಯಾಕೆಂದ್ರೆ ಇಲ್ಲಿ ಅವ್ರು ಈಗ ಇವರು ಇವಾಗ ನಮ್ಮವ್ರು ಏನೇ ದುಡಿಬೇಕು, ಇದ್ ಮಾಡ್ಬೇಕು ಅಂತ ಮಾಡಂಗಿದ್ರೆ ಇಲ್ಲಿ ಹೋಟ್ಲು ಮಾಡ್ತಾನೆ ಇರ್ಲಿಲ್ಲ.
ಅಂದ್ರೆ ಅವ್ರ ಆದಾಯ
ಎಲ್ಲರೂ ದುಡ್ಡು ಮಾಡೋ ಕಡೆ ಬೇರೆ ಕಡೆ ಚೆನ್ನಾಗಿರೋ ಜಾಗದಲ್ಲಿ ಮಾಡ್ಕೊಂಡು ಇದ್ ಮಾಡ್ತಾ ಇದ್ರು. ಯಾಕೆಂದ್ರೆ ಕಾಲೇಜ್ ಮಕ್ಳಿಗೆ ಮತ್ತೆ ಗಾರೆ ಕೆಲಸ ಮಾಡೋರು ಇಲ್ಲಿ ಪ್ರತಿಯೊಬ್ರು ಓಡಾಡ್ತಾ ಇರ್ತಾರೆ ಜಾಸ್ತಿ ಜನ ಇಲ್ಲಿ ಈ ರೋಡಲ್ಲಿ. ಅದರಿಂದ ಅವ್ರಿಗೆ ಒಂದ್ ಸ್ವಲ್ಪ ಹೆಲ್ಪ್ ಆಗ್ಲಿ, ಅವ್ರು ಚೆನ್ನಾಗಿರ್ಲಿ, ಬಡ ಜನಗಳು ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಸರ್. ದುಡ್ಡು ಮಾಡ್ಬೇಕು ಅಂತ ಮಾಡಂಗಿದ್ರೆ ಬೇರೆ ಕಡೆ ಎಲ್ಲಾರು ಮಾಡ್ಕೊಂಡು ದುಡ್ಡು ಮಾಡ್ಕೋತಾ ಇದ್ರು. ಅದರಿಂದ ಆತರ ದುಡ್ಡು ಎಕ್ಸ್ಪೆಕ್ಟ್ ಯಾವ್ದು 1 ರೂಪಾಯಿ ಮಾಡ್ತಾ ಇಲ್ಲ ಸರ್.
ಓಕೆ, ಓನರ್ ಇಲ್ಲಿಗೆ ರೆಗ್ಯುಲರ್ಲಿ ಒಂದ್ಸರಿ ಡೈಲಿ ಒಂದ್?
ಹಾ, ಬರ್ತಾ ಇರ್ತಾರೆ ಸರ್. ನಮ್ ಸರ್ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಅವ್ರು ನೋಡ್ತಾ ಇರ್ತಾರೆ. ಅವರು ಇವಾಗ ಇಲ್ಲೇ ಅಲ್ಲಿ ನಿಮ್ಹಾನ್ಸ್ಗಾಗ್ಲಿ ಮತ್ತೆ ಆಶ್ರಮಕ್ಕಾಗ್ಲಿ ಪ್ರತಿ ಎಲ್ಲಾ ಕಡೆನೂ ಫ್ರೀ ಊಟ ನಡ್ಸ್ಕೊಂಡ್ ಕೊಡ್ತಾ ಇದಾರೆ. ಯಾಕಂದ್ರೆ ಅವ್ರು ದುಡ್ಡು ಮಾಡ್ಬೇಕು ಅಂದ್ರೆ ಫ್ರೀ ಊಟ ಮತ್ತೆ ಅನಾಥಾಶ್ರಮ ನೋಡ್ಕೊಳ್ಳೋಂತ ಅವಶ್ಯಕತೆ ಇರ್ತದೆ sir.
Okay sir, thank you, thank you.
Thank you sir.